ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಶಿಕ್ಷಕರ ಕಲ್ಯಾಣ ನಿಧಿಯ ವತಿಯಿಂದ ಶಿಕ್ಷಕರ ಮಕ್ಕಳಿಗೆ ಸಿಗ್ತಕ್ಕಂಥ ಆ ಶಿಕ್ಷಣ ಧನ ಸಹಾಯದ ಅರ್ಜಿಯನ್ನು ಯಾವ ರೀತಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ನೀವು ಕ್ರೋಮ್ನಲ್ಲಿ ಹೋಗ್ತೀರಿ. ಕ್ರೋಮ್ನಲ್ಲಿ ಹೋಗಿ ಟಿ ಬಿ ಎಫ್ ಅಂತೇಳಿ ಕ್ಲಿಕ್ ಮಾಡ್ತೀರಿ. ನೋಡಿ, ಆ ರೀತಿ ಮಾಡಿದ ತಕ್ಷಣ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಟೀಚರ್ಸ್ ಬೆನಿಫಿಟ್ ಬೆ ಬೆನಿಫಿಟ್ ಫಂಡ್ ಅಂತೇಳಿ ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ರೀತಿ ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ life mem fi life membership card, financial assistance, teacher medical assistance, professional scholarship, student medical assistance, family maintenance and teachers unnatural or accident claim ಈ ರೀತಿ ಮಾಹಿತಿ ಬರುತ್ತೆ. ಅದು ಯಾವುದನ್ನು ಕೂಡ ಕ್ಲಿಕ್ ಮಾಡೋದು ಬೇಡ. ಫೈನಾನ್ಷಿಯಲ್ ಅಸಿಸ್ಟೆನ್ಸ್, ಆರ್ಥಿಕ ಸಹಾಯದಕ್ಕೆ ಸಂಬಂಧಪಟ್ಟಂಥ ಈ ಒಂದು ಟ್ಯಾಬ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ಇದನ್ನು ಮಾಡೋದಕ್ಕಿಂತ ಮೊದಲು ಒಂದು ವಿಷಯವನ್ನು ತಾವು ಗಮನದಲ್ಲಿಟ್ಕೊಳ್ಳಿ. ಯಾರು ಶಿಕ್ಷಕ ಕಲ್ಯಾಣ ನಿಧಿಯ ಒಂದು ಲೈಫ್ ಮೆಂಬರ್ಶಿಪ್ ಕಾರ್ಡು ಹೊಸದಾಗಿ, ಈಗ ಆಲ್ರೆಡಿ ಮೊದಲು ಇದ್ದಂಥ ಕಾರ್ಡಲ್ಲ, ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿ ಯಾರು ಕಾರ್ಡನ್ನು ಪಡೆದಿದ್ದಾರೋ ಅಂಥವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಒಂದು ವೇಳೆ ನನ್ನ ಹತ್ರ ಹಳೇ ಕಾರ್ಡ್ ಇದೆ, ನಾನೇನು ಮಾಡಬೇಕು? ಏನೂ ಮಾಡೋವಾಗಿಲ್ಲ. ನೀವು ಹೊಸದಾಗಿ ಕಾರ್ಡ್ಗೋಸ್ಕರ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ, ಅದು ಆನ್ಲೈನಲ್ಲಿ ಕಾರ್ಡ್ ಜನ್ರೇಟ್ ಆಗುತ್ತೆ, ಹೊಸ ನಂಬರ್ ಬರುತ್ತೆ. ಕಾರ್ಡ್ ಬರಲೇಬೇಕು ಅಂತಿರಲ್ಲ, ಕಾರ್ಡ್ ಜನ್ರೇಟ್ ಆದರೆ ಸಾಕು, ಆ ಹೊಸ ನಂಬರ್ ತೆಗೆದುಕೊಂಡು ನೀವು ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಇದೆ. ಈಗ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಏನಿದೆ ಅದರ ಮೇಲೆ ನಾನೀಗ ಕ್ಲಿಕ್ ಮಾಡ್ತೀನಿ. ನೋಡಿ, ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Mobile number, L M S I D ಮತ್ತು ಮೊಬೈಲ್ ನಂಬರ್ ಅಂತ ಹೇಳಿ ಕೇಳುತ್ತೆ. L M S I D ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮೊಬೈಲ್ ನಂಬರ್ ಯಾಕೆಂದರೆ ನೀವು ಈ ರಿಜಿಸ್ಟರ್ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದೀರೋ ಆ ಮೊಬೈಲ್ ನಂಬರ್ನ ಇಲ್ಲಿಗೆ ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಒ ಟಿ ಪಿ, ಅಲ್ಲೇ ಒ ಟಿ ಪಿ ಬಂದುಬಿಡುತ್ತೆ. ಸೊ ಆ ಒ ಟಿ ಪಿಯನ್ನು ಇಲ್ಲಿಗೆ ಎಂಟ್ರಿ ಮಾಡಿ. ನೋಡಿ, ಈ ಕ್ಯಾಪ್ಚಾ ಇದೆಯಲ್ಲ, ಈ ಕ್ಯಾಪ್ಚಾನ ಎಂಟ್ರಿ ಮಾಡಿ ಇಲ್ಲಿಗೆ ಲಾಗಿನ್ ಅಂತೇಳಿ ನೀವು ಕೊಟ್ಟರೆ ಸಾಕು. ನೋಡಿ, ಫೋನ್ ನಂಬರನ್ನು ಕೊಟ್ಟು ಒ ಟಿ ಪಿ ಬಂದ ನಂತರದಲ್ಲಿ ನೀವು ಲಾಗಿನ್ ಆದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Karnataka state teachers benefit fund ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂರು ಗೆರೆಗಳು ಕಾಣ್ತದೆ. ಆ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಕಾಣ್ತಾ ಇದೆ ಎಲ್ ಎಮ್ ಎಸ್ ಇದೆ, ಮೆಡಿಕಲ್ ಅಸಿಸ್ಟೆನ್ಸ್ ಇದೆ, ಇಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತೇಳಿ ಕಾಣುತ್ತೆ. ನೋಡಿ, ಮೂರನೇದು ಮೂರನೇದಲ್ಲ ಐದನೇದು, ಒಂದು ಎರಡು ಮೂರು ನಾಲ್ಕು ಐದನೇದು ಕಾಣುತ್ತಿಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಯಾವ್ದು ಮಾಡಬೇಕು, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಎರಡನೇದಿದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹಾಂ ನೋಡಿ, ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. For new application, for new application ಆ ಫಾರ್ ನ್ಯೂ ಅಪ್ಲಿಕೇಶನ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆ ಸಂದರ್ಭದಲ್ಲಿ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. User instructions, education assistance details, bank details, document upload, declaration. User instructions ಏನು ಕೊಟ್ಟಿದ್ದಾನಪ್ಪ ಅಂದರೆ ಕಾಮನ್ನಾಗಿ ಮಾಮೂಲಿ ವಿಚಾರಗಳನ್ನು ಕೊಟ್ಟಿದ್ದಾನೆ. ಒಂದು ವೇಳೆ ಗಂಡ ಹೆಂಡತಿ ಇಬ್ಬರೂ ಕೂಡ ಏನಾದ್ರು ಟೀಚರ್ಸ್ ಆಗಿದ್ದರೆ ಇಬ್ಬರ ಹೆಸರಲ್ಲೂ ಕೂಡ ಅರ್ಜಿ ಹಾಕ್ಲಿಕ್ಕೆ ಬರೋದಿಲ್ಲ, ಒಬ್ಬರು ಮಾತ್ರ ಅರ್ಜಿಯನ್ನು ಹಾಕ್ಲಿಕ್ಕೆ ಸಾಧ್ಯ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿ ತಿಳಿಸಿದೆ. ನಂತರ ಫೀಸ್ ರೆಸಿಪ್ಟು ಮತ್ತು ಏನು ಅಪ್ಲೋಡ್ ಮಾಡ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳಿದ್ದಾವೆ, ಆ ಡಾಕ್ಯುಮೆಂಟ್ಸನ್ನು ಕ್ಲಿಯರಾಗಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಕ್ಲಿಯರಾಗಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಅದು ಯಾಕೆಂದರೆ ಅಪ್ಲೋಡ್ ಮಾಡ್ತಕ್ಕಂಥ ಮಾಹಿತಿಗಳು ಅಸ್ಪಷ್ಟವಾಗಿದ್ದರೆ ಅರ್ಜಿ ರಿಜೆಕ್ಟ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಆ ಮಾಹಿತಿಗಳು. ಇದಾದ ನಂತರದಲ್ಲಿ ನೋಡಿ, ಯೂಸರ್ ಇನ್ಸ್ಟ್ರಕ್ಷನ್ಸ್ ಇಲ್ಲಿ ಮೇಲುಗಡೆ ಎಜುಕೇಷನ್ ಅಸಿಸ್ಟೆನ್ಸ್ ಡೀಟೇಲ್ಸ್ ಅಂತ ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಬೇಡ, ಅದರ ಮೇಲೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಬೇಕಾದ್ರೆ ಕೆಳಗ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ದೀರಿ ನೆಕ್ಸ್ಟ್ ಅಂತಕ್ಕಂಥದ್ದನ್ನು ಕೂಡ ಕ್ಲಿಕ್ ಮಾಡ್ಬೋದು. ನೋಡಿ, ಈ ರೀತಿ ಅದರ ಮೇಲುಗಡೆ ಕ್ಲಿಕ್ ಮಾಡಿದ್ರೂ ಕೂಡ ಬರುತ್ತೆ, ಅಥವಾ ನೀವು ನೆಕ್ಸ್ಟ್ ಅಂತಕ್ಕಂಥದ್ದು ಇದೆಯಲ್ಲ ಈ ಬಟನನ್ನು ಕ್ಲಿಕ್ ಮಾಡಿದ್ರೂ ಕೂಡ ಮಾಹಿತಿಗಳು ಅಪ್ಲೋಡ್ ಆಗ್ತವೆ. ಇವೆಲ್ಲವೂ ಬಹಳಷ್ಟು ಮಾಹಿತಿಗಳು ಫೆಚ್ ಆಗಿರುತ್ತೆ. ಇಲ್ಲಿ name of the teacher, name of the teachers ಮಾಹಿತಿ ಮೊದಲೇ ಇರುತ್ತೆ. Teachers L M S I D ಅಂದರೆ ಹೊಸ ಕಾರ್ಡ್ ನಂಬರ್ ಇದೆಯಲ್ಲ ಅದಿರುತ್ತೆ. ಅಕಾಡೆಮಿಕ್ ಇಯರ್, ಇಲ್ಲಿ ಅಕಾಡೆಮಿಕ್ ಇಯರ್ ಅಂತ ಇದೆಯಲ್ಲ ಇದನ್ನು ನಾವು ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ನೋಡಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತೇಳಿ ಬರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ ನೇಮು, ಸ್ಟೂಡೆಂಟ್ ನೇಮ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು. ಸ್ಟೂಡೆಂಟು ನೇಮ್ ಯಾಕೆಂದರೆ ಎಲ್ ಎಮ್ ಎಸ್ ಕಾರ್ಡನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಡಿಪೆಂಡೆಂಟ್ ಡೀಟೇಲ್ಸಾಗೆ ನಾವು ಸ್ಪೌಸ್ ನೇಮು, ಮಕ್ಕಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಮಾಹಿತಿ ಹಾಕಿರ್ತೀವಿ. ಬಟ್ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಒಂದಕ್ಕಿಂತ ಹೆಚ್ಚು ಮಕ್ಕಳಿದ್ದಂಥ ಒಂದು ಸಂದರ್ಭದಲ್ಲಿ ಯಾವ ಮಗುವಿಗೋಸ್ಕರ ನಾನು ಅಪ್ಲೈ ಮಾಡ್ತಿದ್ದೀನಿ ಅನ್ನೋದಕ್ಕೋಸ್ಕರ ಇಲ್ಲಿ ಸ್ಟೂಡೆಂಟ್ ನೇಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಡ್ಮಿಷನ್ ಡೇಟು ನೋಡಿ, ಇಲ್ಲಿ ಅಡ್ಮಿಷನ್ ಡೇಟ್ ಇದೆ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸ್ಟೂಡೆಂಟ್ ಡೇಟ್ ಆಫ್ ಬರ್ತು ಅನ್ನ ಅದು ಕೂಡ ಇದು ಸೆಲೆಕ್ಟ್ ಆದ ನಂತರದಲ್ಲಿ ಬರುತ್ತೆ. ಇಲ್ಲಿ ಸ್ಟೂಡೆಂಟ್ ನೇಮನ್ನು ನಾವು ಸೆಲೆಕ್ಟ್ ಮಾಡಿದ ಮೇಲೆ ಆ ಮಗುವಿನ ಸ್ಟೂಡೆಂಟ್ ಡೇಟ್ ಆಫ್ ಬರ್ತ್ ತನ್ನಷ್ಟು ತಾನೇ ಫೆಚ್ ಆಗಿರುತ್ತೆ. ನಂತರ ಕೋರ್ಸ್ ಟೈಪು, ಕೋರ್ಸ್ ನೋಡಿ B A, B M S, B D A, B B M, B C A, B com, B D S, B E. ನೋಡಿ, ಈ ಥರದ ಮಾಹಿತಿಗಳೆಲ್ಲದೂ ಕೂಡ ಇಲ್ಲಿ ಬರ್ತಾ ಹೋಗುತ್ತೆ.
ಎಲ್ಲ ಮಾಹಿತಿಗಳಿದೆ. M B A, M B B S, M C A, M com ಪ್ರತಿಯೊಂದು ಕೂಡ ಮಾಹಿತಿ ಇಲ್ಲಿ ಇರುತ್ತೆ. ಅದನ್ನು ನಾವು ಕ್ಲಿಕ್ ಮಾಡ್ತಾ ಹೋಗ್ತೀವಿ. ಅದಾದ ನಂತರದಲ್ಲಿ ಡಿಸ್ಟಿಕ್ಕು ಅದನ್ನು ಸೆಲೆಕ್ಟ್ ಮಾಡ್ತೀವಿ. ಕೋರ್ಸ್ ಅಮೌಂಟ್, ನೀವು ಇಲ್ಲಿ ಕೋರ್ಸನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅಮೌಂಟ್ ಎಷ್ಟು ಅಂತೇಳಿ ತನ್ನಷ್ಟಕ್ಕೆ ತಾನೇ ಫೆಚ್ ಆಗುತ್ತೆ. ಇನ್ನು ಟೈಪ್ ಆಫ್ ಇನ್ಸ್ಟಿಟ್ಯೂಷನ್ಸ್, ಇಲ್ಲಿ ಏನೆಲ್ಲ ಮೂರು ಕೊಟ್ಟನೆ, ಏಡೆಡ್ಡು, ಗೌರ್ನಮೆಂಟು, ಅನ್ಏಡೆಡ್ ಅಂತೇಳಿ ಆ ಮೂರರಾಗ ಒಂದು. ಆಮೇಲೆ ಇನ್ಸ್ಟಿಟ್ಯೂಷನ್ಸ್ ನೇಮ್ ಏನಿದೆ ಇಲ್ಲಿ, ಇನ್ಸ್ಟಿಟ್ಯೂಷನ್ಸ್ ನೇಮನ್ನು ಯಾವ ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ ಮಗು ಅದನ್ನು ನೀವು ಇದು ಮಾಡಬೇಕು. ನಂತರದಲ್ಲಿ ಇಲ್ಲಿ ಸೇವ್ ಡ್ರಾಫ್ಟ್ ಅಂತ ಇದೆ. ನೀವು ಸೇವ್ ಡ್ರಾಫ್ಟ್ ಅಂತ ಅಂದರೆ ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಮಾಹಿ ಇನ್ಫಾರ್ಮೇಷನ್ ಸೇವ್ ಮಾಡಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಅಂತೇಳಿ ಒಂದು ಆಪ್ಷನ್ ಬರುತ್ತೆ. ಆ ನೆಕ್ಸ್ಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ನೆಕ್ಸ್ಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಬ್ಯಾಂಕ್ ಡೀಟೇಲ್ಸ್ ಬರುತ್ತೆ. ಬ್ಯಾಂಕ್ ಡೀಟೇಲ್ಸ್ ಅಂತ ಅಂದರೆ ನಾವು ಏನು ಎಲ್ ಎಮ್ ಎಸ್ ಕಾರ್ಡನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬ್ಯಾಂಕನ್ನು name, I F S C code ಅದೆಲ್ಲದೂ ಕೂಡ ಇರ್ತಕ್ಕಂಥ ಮಾಹಿತಿನ ಅಪ್ಲೋಡ್ ಮಾಡಿರ್ತೀವಿ. ಅದು ಮಾತ್ರ ಓಪನ್ ಆಗುತ್ತೆ, ನೀವು ಅಲ್ಲೇನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬರ್ತಕ್ಕಂಥ ಆಪ್ಷನ್ ಅಲ್ಲಿ ನೆಕ್ಸ್ಟ್ ಅಂತ ಕೊಡ್ತೀರಿ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅಂತ ಬರುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಅಂತ ಕೊಟ್ಟ ಸಂದರ್ಭದಲ್ಲಿ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ವರ್ಕಿಂಗ್, ಯಾಕೆಂದರೆ ರಿಟೈರ್ಡ್ ಆದಂಥ ಮಕ್ಕಳಿಗಿಲ್ಲ, ರಿಟೈರ್ಡ್ ಆಗಿರ್ತಕ್ಕಂಥ ಶಿಕ್ಷಕರ ಮಕ್ಕಳಿಗೆ ಅವಕಾಶ ಇಲ್ಲ. ವರ್ಕಿಂಗ್ ಇದು ಕ್ಲಿಕ್ ಆಗಿರುತ್ತೆ. ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟು, ಇದನ್ನು ನೀವು ಏನು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಒಂದು ಸರ್ವಿಸ್ ಸರ್ಟಿಫಿಕೇಟು ಅದು ಇದೇ ಫಾರ್ಮೆಟ್ನ ನಾನು ತೋರಿಸ್ತೀನಿ. ಅದು ಆ ಫಾರ್ಮೆಟಲ್ಲಿ ನೀವು ಮಾಹಿತಿಯನ್ನು ತುಂಬಿಸ್ಕೊಂಡು ಬರಬೇಕು. ಇನ್ನೊಂದು ನೋಡಿ, ಅಪ್ಲೋಡ್ ಮಾಡ್ತೀರಿ. ಇನ್ನೊಂದು ಫೀಸ್ ರೆಸಿಪ್ಟು, ನೀವು ಕಾಲೇಜಿಗೆ ಸೇರಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನು ಫೀಸನ್ನು ಕಾಲೇಜಿಗೆ ಕಟ್ಟಿರ್ತಾರೆ ಅದರ ಒಂದು ಒರಿಜಿನಲ್ ರೆಸಿಪ್ಟನ್ನು ನೀವು ಸ್ಕ್ಯಾನ್ ಮಾಡ್ಕೊಂಡಿರ್ಬೇಕು ಪಿ ಡಿ ಎಫ್ ರೂಪದಲ್ಲಿ. ಇವೆಲ್ಲವೂ ಕೂಡ ಪಿ ಡಿ ಎಫ್ ರೂಪದಲ್ಲಿ ಇಟ್ಕೊಂಡಿರ್ಬೇಕು. ಇನ್ನೊಂದು ಸ್ಟಡಿ ಸರ್ಟಿಫಿಕೇಟು ಅಂತ ಇದೆ. ಇಲ್ಲಿ certified by head of the institutions ಅಂತ ಇದೆ. ಎರಡು, ಇವೆರಡೂ ಕೂಡ ಸೇಮ್ ಸರ್ಟಿಫಿಕೇಟ್. ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವು ಎರಡು ಫಾರ್ಮೇಟ್ಗಳಿದೆ, ನಾನು ತೋರಿಸ್ತೀನಿ ಯಾವ್ಯಾವುದು. ಆ ಟೀಚರ್ಸ್ ವರ್ಕಿಂಗ್ ಸರ್ಟಿಫಿಕೇಟ್ ಯಾವುದು, certified by head of the institutions ಯಾವುದು ಅಂತಕ್ಕಂಥ ಸರ್ಟಿಫಿಕೇಟನ್ನು ತೋರಿಸ್ತೀನಿ. ಆ ಎರಡು ಸರ್ಟಿಫಿಕೇಟನ್ನು ಕೂಡ ಅಪ್ಲೋಡ್ ಮಾಡಬೇಕು. ಒಟ್ಟು ನಾಲ್ಕು ಫಾರ್ಮೇಟನ್ನು ಅಪ್ಲೋಡ್ ಮಾಡಬೇಕು ಅಂತ ಕೇಳಿದರೆ, ಆದರೆ ಆ್ಯಕ್ಚುಲಿ ನಾವು ಮಾಡ್ತಕ್ಕಂಥದ್ದು ಮೂರು. ಇಲ್ಲಿ ಯಾವುದು ಸ್ಟಡಿ ಸರ್ಟಿಫಿಕೇಟು ಮತ್ತು certified by head of the institution ಇವೆರಡಕ್ಕೂ ಕೂಡ ಒಂದೇ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡ್ತೀರಿ. ಇಲ್ಲಿ ಫೀಸ್ ಚಲನನ್ನು ಅಪ್ಲೋಡ್ ಮಾಡ್ತೀರಿ, ಇಲ್ಲಿ ವರ್ಕಿಂಗ್ ಫಾರ್ಮನ್ನು ಅಪ್ಲೋಡ್ ಮಾಡ್ತೀವಿ. ಇದು ಮಾಡಿದ ನಂತರದಲ್ಲಿ ಸೇವ್ ಕೊಡ್ತೀರಿ. ಸೇವ್ ಆ್ಯಂಡ್ ನೆಕ್ಸ್ಟಿಗೂ ಹೋಗುತ್ತೆ. ನೋಡಿ, ಆ ಸೇವ್ ಆ್ಯಂಡ್ ನೆಕ್ಸ್ಟಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯ ಡಿಕ್ಲರೇಷನನ್ನು ಕೇಳುತ್ತೆ. ಡಿಕ್ಲರೇಷನ್ ಇಲ್ಲೆಲ್ಲ ಮಾಹಿತಿಗಳಿರುತ್ತೆ. ಈ ಕಾಲಮ್ಗೆ ನೀವು ಕ್ಲಿಕ್ ಮಾಡಬೇಕು, ರೈಟ್ ಮಾರ್ಕ್ ಬರುತ್ತೆ.
ಕೊಟ್ರಾತು, ಅದು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದ ನಂತರ ನೋಡಿ, ಇಲ್ಲಿ ವ್ಯೂ ಅಂತ ಇದೆ. ನೀವು ಬೇಕಾದ್ರೆ ಇದನ್ನು ವ್ಯೂ ಅಂತ ನೋಡಿದ್ರೆ ನೀವು ಏನೇನು ಇನ್ಫಾರ್ಮೇಷನನ್ನು ಅಪ್ಲೋಡ್ ಮಾಡಿದರೆ ಆ ಎಲ್ಲ ಇನ್ಫಾರ್ಮೇಷನ್ನು ಅಲ್ಲಿ ಕಾಣುತ್ತೆ. ಮಾಹಿತಿಗಳು ನಮ್ಮದು ಇದು ಯಾವುದು ಎಜುಕೇಷನ್ ಅಸಿಸ್ಟೆನ್ಸ್ ಡೀಟೇಲ್ಸ್ ಏನಿದೆ, ಬ್ಯಾಂಕ್ ಡೀಟೇಲ್ಸು, ಏನೇ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ರು ಅಂತಕ್ಕಂಥ ಮಾಹಿತಿ ಸಿಗುತ್ತೆ. ಅದನ್ನು ನೋಡ್ಬೋದು. ಇದಿಷ್ಟು ಮಾಹಿತಿ.